Hi friends, welcome to YouTube channel. ನಾನಿವತ್ತು ಮನೆಯಲ್ಲೇ ಹೇಗೆ ಬೆಣ್ಣೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಬೆಣ್ಣೆ ಸ್ಟೋರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಒಂದು ಬಾಟಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು 10 ಸಲ ಕರ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದು ನಾನು ತೆಗ್ದಿರೋ ಬೆಣ್ಣೆನ ಇವಾಗ ಇದು ನಾನು 4 ದಿನ ಕೆನೆ ತೆಗೆದಿಟ್ಟಿದ್ದೆ ಅಷ್ಟೇ, ಅದರಲ್ಲಿ ತೆಗ್ದಿರೋವಂಥ ಬೆಣ್ಣೆ. ನಾನು ಈಗಾಗಲೇ 2 ಸಲ ಅದನ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ 2 ದಿನದ್ದು. ಇದನ್ನು ಒಂದಿನ ತೆಗ್ದಿರೋ ಬೆಣ್ಣೆದು. ಈಗ ನಾನು ತುಪ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಕುದೀತಾ ಇದೆ. ಒಂದು 10 ಮಿನಿಟ್ಸ್ ಕುದಿಬೇಕು ಅದು. ಸ್ವಲ್ಪ ಒಂದು 4 ಕಾಳು ಮೆಂತ್ಯ ಹಾಕಿ ಕುದಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಆಗಿದೆ. ಇದಕ್ಕೆ ಬೇಕಾದರೆ ತುಳಸಿನೂ ಹಾಕ್ಕೊಳ್ತಾರೆ, ವೀಳ್ಯದೆಲೆ ಹಾಕ್ಕೊಳ್ತಾರೆ. ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ, ಬರೀ ಮೆಂತ್ಯ 4 ಕಾಳು ಹಾಕಿ ಕಾಯಿಸ್ಕೊಳ್ತಾ ಇದ್ದೀನಿ. ಬರೀ ಮನೆಯಲ್ಲೇ ಸ್ವಲ್ಪ ಸ್ವಲ್ಪನೇ ತೆಗೆದಿಟ್ಟು, ಕೆನೆ ತೆಗೆದಿಟ್ಟು ಮಾಡಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ತಿಳಿಸಿ. ಹಾಗೆ ನನ್ನ ಚಾನಲಿಗೆ ಫಸ್ಟ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ವಿಡಿಯೋಗೆ ಲೈಕ್ ಕೊಡಿ. Thank you.